ಯಾರು?
ನಮಸ್ಕಾರ ಮೇಡಮ್, ನಾವು ಗೃಹಲಕ್ಷ್ಮಿ ಕಡೆಯಿಂದ ಬರ್ತಾ ಇರೋದು.
ಹಾಂ, ಹೇಳಿ ಮೇಡಮ್.
ನಿಮಗೆ ಗೃಹಲಕ್ಷ್ಮಿ ಕಡೆಯಿಂದ ಅಮೌಂಟ್ ಬರ್ತಾ ಇದೆಯಾ?
ಬಂದೇ ಇಲ್ಲ ಮೇಡಮ್.
ನಾವು ವೆರಿಫಿಕೇಷನ್ಗಾಗಿ ಬರ್ತಾ ಇರೋದು. ನಮಗೆ ನಿಮ್ಮ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡ್ ಕೊಡ್ತೀರಾ?
ಹಾಂ, ಕೊಡ್ತೀನಿ ಮೇಡಮ್. ಬಂದೇ ಇಲ್ಲ ಮೇಡಮ್ ನನಗೆ. ಎಲ್ಲರೂ ತಗೊಂಡಿದ್ದಾರೆ ಮೇಡಮ್, ಅಕ್ಕಪಕ್ಕದಲ್ಲೆಲ್ಲ ತಗೊಂಡಿದ್ದಾರೆ, ನನಗೆ ಬಂದೇ ಇಲ್ಲ ಮೇಡಮ್. ಮೇಡಮ್, ಇದು ಪಾಸ್ಬುಕ್ಕು, ಇದು ಆಧಾರ್ ಕಾರ್ಡ್ ಮೇಡಮ್.
ಓಕೆ, ನಾವು ಚೆಕ್ ಮಾಡ್ತೀವಿ. ನಿಮ್ಮ ಫೋನಿಗೆ ಒಂದು OTP ಬರುತ್ತೆ, ಹೇಳ್ತೀರಾ?
ಚೆಕ್ ಮಾಡಿ ಹೇಳಿ ಮೇಡಮ್. ಹಾಂ, ಸರಿ ಮೇಡಮ್, ಹೇಳ್ತೀನಿ.
ಯಾರಮ್ಮ ಅದು?
ಏನಿಲ್ಲ, ಸುಮ್ಮನಿರೆ ಒಂದು ನಿಮಿಷ. ಮೂರು ಬೇರೆ. ಹಾಂ ಮೇಡಮ್, ತಗೊಳ್ಳಿ madam.
Okay, thank you madam.
Thank you madam. Madam, ಯಾವಾಗ ಬರುತ್ತೆ ಮೇಡಮ್? ಎಷ್ಟು ದಿವಸ ಆಗುತ್ತೆ ಮೇಡಮ್?
ಎಷ್ಟು ದಿವಸ ಅಲ್ಲ, 5 ನಿಮಿಷದಲ್ಲಿ ನಿಮ್ಗೊಂದು ಮೆಸೇಜ್ ಬರುತ್ತೆ.
ಹಾಂ, ಸರಿ ಮೇಡಮ್, thank you madam.
ಆವಾಗ ಅಮೌಂಟ್ ಬಂದಿದೆ ಅಂತ ಗೊತ್ತಾಗುತ್ತೆ.
ನಾನು ಎಲ್ಲಿ ಹೋಗಿ ಏನು ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ ಮೇಡಮ್. ದೇವ್ರ ಥರ ಬಂದಿದ್ದೀರಾ ಮೇಡಮ್. Thank you madam.
ಹಾಂ, welcome.
ಆವಾಗಲೇ ಬರುತ್ತೆ ಕಾಸು ಅಂತ ಹೋದ್ರಲ್ಲ ಗೃಹಲಕ್ಷ್ಮಿಯವರು. ಏನೋ ಮೆಸೇಜ್ ಬಂತು. ಅಮ್ಮ, ಬಾರಮ್ಮ ಇಲ್ಲಿ ಬೇಗ ನೋಡು, ಏನೋ ಮೆಸೇಜ್ ಬಂತು. ಆವಾಗಲೇ ಗೃಹಲಕ್ಷ್ಮಿಯವ್ರು ಬಂದಿದ್ರು.
ಏನಾಗಿದೆ ಅಮ್ಮ ನಿನ್ ಬುದ್ಧಿಗೆ?
ಬಂದೈತಾ? ಏನಾಯ್ತು?
50,000 ಬಂದಿರೋದೆಲ್ಲ ಹೋಗ್ಬಿಟ್ಟಿದೆ.
ಅಯ್ಯೋ ದೇವ್ರೇ, ಏನ್ ಸರಿಯಾಗಿ ನೋಡೆ,
ಡೆಬಿಟ್ ಆಗಿದಮ್ಮ.
ಸರಿಯಾಗಿ ನೋಡೆ ಅಮ್ಮು, ಸರಿಯಾಗಿ ನೋಡೆ.
ಬಂದವ್ರಿಗೆಲ್ಲ OTP ಕೊಡ್ಬಾರ್ದಲ್ವಾ?
ಅಪ್ಪ, ಏನಪ್ಪ ಮಾಡೋದು ಇವಾಗ? ಸರಿ ನೋಡೆ ಅಮ್ಮು.
ಹೌದಮ್ಮ, ಡೆಬಿಟ್ ಆಗಿದೆ.
ಅಯ್ಯೋ, ಏನ್ ಮಾಡೋದಪ್ಪ?
ಅಮ್ಮಗಾಗಿರೋ ಪರಿಸ್ಥಿತಿ ಬೇರೆ ಯಾರಿಗೂ ಆಗ್ಬಾರ್ದು ಅಂದ್ರೆ ಮನೆ ಹತ್ರ ಯಾರೇ ಬರ್ಲಿ ಅವರಿಗೆ bank details, Aadhaar card number, OTP ಯಾರಿಗೂ ಕೊಡಕ್ ಹೋಗ್ಬೇಡಿ. ನಮ್ಮ ಅಮ್ಮಗಾಗಿರೋ ಮೋಸ ಬೇರೆ ಎಲ್ಲರಿಗೂ ಆಗ್ಬೋದು.